ಈಗ ಐದನೇ ಅಧ್ಯಾಯಕ್ಕೆ ಬರೋದಾದ್ರೆ ಕರ್ಮ ಸನ್ಯಾಸ ಯೋಗ ಅಂತ. ಇದು ಮೊದಲಿಗೆ ಮತ್ತೆ ಅರ್ಜುನನ ದ್ವಂದ್ವ ಬಿಟ್ಟಿಲ್ಲ. ಅರ್ಜುನ ಕೇಳೋಕೆ ಶುರು ಮಾಡ್ತಾನೆ, ನೀ ನನಗೆ ಜ್ಞಾನ ಅಂತ ಹೇಳಿದೆ, ಕರ್ಮ ಅಂತ ಹೇಳಿದೆ, ಎರಡರಲ್ಲಿ ಯಾವ್ದು ದೊಡ್ಡದು? ಅವನಿಗೇನು ಅಂದರೆ ಇದು ತಿರ್ಗಾ ಮುರ್ಗ ಸಣ್ಣದು ಗಿಡದು ಒಮ್ಮೆ ಫೈನಲ್ ಹೇಳ್ಬಿಡು ಅಂತ, ಏನು ತೀರ್ಮಾನ ಮಾಡಬೇಕು? ಈ ತೈತ್ತಿರೀಯ ಉಪನಿಷತ್ತಲ್ಲಿ ಬರುವಂಥ ಮಾತು, ವರುಣ ಭೃಗು ಅಪ್ಪ ಮಗ ಇದ್ದಾರೆ. ಎಷ್ಟೋ ಜನ ಜನ ಕಲಿಯೋಕೆ ಬಂದಿದ್ದಾರೆ ಅಪ್ಪನ ಕಡೆಗೆ, ಋಷಿಗಳ ಕಡೆ ಕಲಿಯೋಕೆ ಬಂದಿದ್ದಾರೆ. ಮಗ ಸರಿಯಾಗಿ ಕಲಿತಾ ಇಲ್ಲ. ಮಗನ ಹೇಳಿದ ಅಂದಂತೆ ತಿರ್ಗಾ ಸಣ್ಣ ಪುಟ್ಟ ಕೇಳೋದು ಅರ್ಥ ಇಲ್ಲ. ಅವನೇನು ಅಪ್ಪ ಹೇಳಿದಂತೆ, ನಂಗೆ ಸಣ್ಣದೇನು ಕಲಿಸ್ಬೇಡ, ಒಮ್ಮೆ ಬ್ರಹ್ಮಜ್ಞಾನ ಕೊಟ್ಬಿಡು. ಇದು ಸುಮ್ಮನೆ ಕಾಡ್ಕೊಂಡು ಬಂದಿದ್ದಾರೆ ಇವರೆಲ್ಲರೂ, ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡ್ತಾರೆ. ನೋಡಿದ್ದೀನಿ ಎಷ್ಟೊಂದು ಜನ ಬರ್ತಾ ಇದ್ದಾರೆ ನನ್ನ ಕಡೆಗೆ, ಎಷ್ಟು ವರ್ಷ ಕಲಿಯೋದು ಕಲಿಯೋದಕ್ಕೆ ನಿನ್ನ ಕಡೆಗೆ, ಅದಕ್ಕೆ ಅದೆಲ್ಲ ಬೇಡ, ಒಂದೇ ಸಲ ಬ್ರಹ್ಮಜ್ಞಾನ ಕೊಟ್ಬಿಡು ಅಂತ. ಹಾಗೆ ಅರ್ಜುನನ ಚಿಂತೆ ಅದು, ನೀನು ನನಗೆ ಕರ್ಮದ ಬಗ್ಗೆ ಹೇಳಿದೆ, ಜ್ಞಾನದ ಬಗ್ಗೆ ಹೇಳಿದೆ, ಅಂದ್ರೆ ಕರ್ಮಯೋಗ ಶ್ರೇಷ್ಠ ಅಂತ ಹೇಳಿದೆ, ಕರ್ಮ ಸನ್ಯಾಸ ಇನ್ನೂ ಒಳ್ಳೆಯದು ಅಂತ ಹೇಳಿದೆ. ಕರ್ಮ ಒಳ್ಳೆಯದಾದ್ರೆ ಕರ್ಮ ಸನ್ಯಾಸ ಹೆಂಗೆ ಒಳ್ಳೇದಾಗ್ತದೆ? ಯಾವ್ದು ಒಳ್ಳೇದನ್ನು ಒಂದು ತೀರ್ಮಾನ ಮಾಡಿ ಹೇಳು, ಕರ್ಮಯೋಗ ಶ್ರೇಷ್ಠವೇ ಅಥವಾ ಕರ್ಮ ಸನ್ಯಾಸ ಶ್ರೇಷ್ಠವೇ ಅಂತ ಹೇಳುವಂತ ಭಗವಂತ ಹೇಳುವಂತ ಮಾತು ಚೆನ್ನಾಗಿದೆ. ಸನ್ಯಾಸದ ಪರಮ ಗುರಿ ತತ್ವದರ್ಶನ. ತತ್ವದರ್ಶನ ಸನ್ಯಾಸದ ಗುರಿ, ಪರಮ ಗುರಿ ಅದು. ಆದರೆ ಅದಕ್ಕೆ ಪೂರ್ವ ಸಿದ್ಧತೆ ಆಗೋದು ಕರ್ಮಯೋಗದಿಂದ. ಸನ್ಯಾಸಕ್ಕೆ ಬೇಕಾಗೋದು ತತ್ವದರ್ಶನ ಆಗಬೇಕಾದ್ರೆ, ತತ್ವದರ್ಶನ ಆಗಬೇಕಾದ್ರೆ ಮೊದಲು ಪೂರ್ವ ಸಿದ್ಧತೆ ಮಾಡ್ಕೋಬೇಕು. ಅದು ನಿಮಗೆ ಕರ್ಮದಿಂದ ಬರುವಂಥದ್ದು, ಕರ್ಮ ಕರ್ಮ ಇಲ್ಲದೇನೆ ಬರೋದಿಲ್ಲ. ಕರ್ಮಯೋಗ ಇಲ್ಲದೆ ಸನ್ಯಾಸನೂ ಸಿಗೋಕೆ ಸಾಧ್ಯ ಇಲ್ಲ. ಎಷ್ಟು ಚಂದದ ಮಾತದು ಅಂದರೆ, ಸನ್ಯಾಸ ಅಂದ್ರೆ ಏನು ಮಾಡಬೇಕಾಗಿಲ್ಲ ಅಂತಲ್ಲ, ಕರ್ಮ ಮಾಡಬೇಕು, ಕರ್ಮ ಮಾಡಿ ಪಕ್ವ ಆದಮೇಲೆ ಸನ್ಯಾಸ ಆಗೋಕೆ ಸಾಧ್ಯ ಇದೆ. ಆದ್ದರಿಂದ ಕರ್ಮ ಪೂರ್ವಭಾವಿ ಆದದ್ದು, ಅದನ್ನು ಬಿಡೋಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಾನೆ, ಬಹಳ ಚೆನ್ನಾಗಿ ಹೇಳ್ತಾನೆ, ಕರ್ಮಯೋಗವನ್ನು ಸಾಧಿಸಿದವನು ಮಾತ್ರ ಬೇಗ ಸನ್ಯಾಸತ್ವವನ್ನು ಪಡಿಬಲ್ಲ. ಯಾರು ಚೆನ್ನಾಗಿ ಕರ್ಮಯೋಗಿಗಳಾಗಿದ್ದಾರೋ ಅವರು ಮಾತ್ರ ಒಳ್ಳೆಯ ಸನ್ಯಾಸಿಗಳಾಗೋಕೆ ಸಾಧ್ಯ ಇದೆ ಅಂತ ಹೇಳ್ತಾನೆ. ಹಾಗಾದ್ರೆ ಸನ್ಯಾಸಿಗಳು ಹೇಗಿರ್ತಾರೆ ಅಂತ ಪ್ರಶ್ನೆ ಅರ್ಜುನ ಕೇಳ್ತಾನೆ. ಸನ್ಯಾಸಿಗಳು ಹೇಗಿರ್ತಾರೆ ಹಾಗಾದ್ರೆ, ಅವ್ರ ಲಕ್ಷಣ ಏನು? ಅದಕ್ಕೊಂದು DVG ಬಹಳ ಚಂದ ಬರೆದಿದ್ದಾರೆ ಅದ್ರ ಬಗ್ಗೆ. ದುಡುಕಿ ಸನ್ಯಾಸ ತಗೊಂಡ್ರೆ, ಸನ್ಯಾಸ ತಗೊಳ್ಳೋದು ಬೇಕಾದ ಕಾರಣಕ್ಕೆ ತಗೋತಾರೆ, ದುಡುಕಿ ಸನ್ಯಾಸ ತಗೊಂಡ್ರೆ ನಿಮ್ಮ ಕರ್ಮಾಧಿಕಾರ ಹೋಗ್ತದೆ, ಜ್ಞಾನಾಧಿಕಾರ ಬರ್ತದೆ ಅಂತ ಏನು ಗ್ಯಾರಂಟಿ ಇಲ್ಲ ಅಂತ.
ಸಾಮಾನ್ಯವಾಗಿ ಜ್ಞಾನ ಬರಬೇಕು ಅಂತ ಸನ್ಯಾಸಕ್ಕೆ ಹೋಗ್ಬೇಕಾದ ಕರ್ಮಾಧಿಕಾರ ಹೋಗ್ತದೆ, ಜ್ಞಾನ ಬರ್ತದೆ ಅಂತ ಖಾತ್ರಿ ಇಲ್ಲ. ಈ ಸಾಕಷ್ಟು ಕಡೆ ಹಾಗೆ ಮಾತಾಡೋದು ನೋಡಿದಾಗ ಅನಿಸ್ಬಿಡುತ್ತೆ, ಅದು ಕರ್ಮಾಧಿಕಾರನೂ ಹೋಯಿತು, ಜ್ಞಾನಾಧಿಕಾರನೂ ಬರಲಿಲ್ಲೇನೋ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ಒಂದು ಶ್ಲೋಕ ಎಷ್ಟು ಚೆನ್ನಾಗಿದೆ, ನನಗೆ ಇಷ್ಟವಾದಂಥದ್ದು, ಮೂರನೇ ಶ್ಲೋಕ ಅಧ್ಯಾಯದಲ್ಲಿರುವಂಥದ್ದು. ಜ್ಞೇಯ ಸ ನಿತ್ಯ ಸನ್ಯಾಸಿ ಯೋ ನ ದ್ವೇಷ್ಟಿನ ಕಾಂಕ್ಷತಿ ನಿರ್ದ್ವಂದ್ವೋ ಹಿ ಮಹಾಭಾವೋ ಮಹಾಭಾವೋ ಸುಖಂ ಬಂಧಾತ್ ಪ್ರಮುಚ್ಯತೆ ಅಂತ. ನಿತ್ಯ ಸನ್ಯಾಸಿ ಆದವರು ಕೆಲವರಿದ್ದಾರೆ. ಯಾರು? ನ ದ್ವೇಷ್ಟಿ ನ ಕಾಂಕ್ಷತಿ. ಯಾವನು ರಾಗ ದ್ವೇಷಗಳಿಂದ ಮುಕ್ತನಾಗಿದ್ದಾನೋ ಅವನು ಮಾತ್ರ ನಿತ್ಯ ಸನ್ಯಾಸಿ ಆಗ್ಲಿಕ್ಕೆ ಸಾಧ್ಯ ಇದೆ. ಮೊದಲು ರಾಗ ದ್ವೇಷಗಳಿಂದ ಬಿಡುಗಡೆ ಆಗಬೇಕು, ಅಂದಾಗ ಮಾತ್ರ ಸನ್ಯಾಸಿ ಆಗೋದಕ್ಕೆ ಸಾಧ್ಯ ಇದೆ. ಮುಂದೆ ಅವನು ಯಾವ ಬಂಧನದಿಂದ ಪಾರಾಗ್ತಾನೆ, ದ್ವಂದ್ವದಿಂದ ಪಾರಾಗಿದ್ದಾನೆ, ಎಲ್ಲ ಬಂಧನಗಳಿಂದ ಪಾರಾಗಿ ಮುಕ್ತಿಯನ್ನು ಪಡೀತಾನೆ. ಕ್ವಾಲಿಫಿಕೇಶನ್ ಅಷ್ಟೇನೆ. ರಾಗದ್ವೇಷಗಳಿಂದ ಬಿಡುಗಡೆ ಆದಾಗ ಮಾತ್ರ ಅವನು ಸನ್ಯಾಸಿ ಆಗ್ತಾನೆ. ರಾಗದ್ವೇಷ ಬಿಡುಗಡೆ ಆಗಬೇಕಾದ್ರೆ ಸಮಾಜದಲ್ಲಿ ಸಂಬಂಧ ಇದ್ರೆ, ಸಮಾಜದ ಚಲನದಲ್ಲಿ ಸೇರ್ಕೊಂಡಿದ್ರೆ ರಾಗದ್ವೇಷಗಳು ಬಂದೇ ಬರ್ತಾವಲ್ಲ, ತೊಂದರೆ ಬರ್ತದೆ. ಹಾಗಾದ್ರೆ ಅವನು ಸಮಾಜ ಬಿಟ್ಟು ಹೊರಗಡೆ ಇರ್ತಾನ ಸನ್ಯಾಸಿ? ಅವನಿಗೇನು ಸಂಬಂಧವೇ ಇಲ್ವಾ ಸಮಾಜದಲ್ಲಿ ಆಗುವಂಥದ್ದು ಅಂತ ಮಾತು ಬಂದಾಗ ಹೇಳ್ತಾನೆ, ಹಾಗಲ್ಲ, ಸಮಾಜದಲ್ಲೇ ಇರ್ತಾನ ಅವನು, ಸತತವಾಗಿ ಕೆಲಸ ಮಾಡ್ತಾ ಇರ್ತಾನೆ, ಆದ್ರೆ ಅಂಟ್ಕೊಳ್ಳೋದಿಲ್ಲ ಅವನು ಎದಕ್ಕೂ. ರಾಗ ದ್ವೇಷಗಳನ್ನು ಬಿಟ್ಟು ಸದಾ ಕೆಲಸ ಮಾಡ್ತಾ ಇರ್ತಾನೆ ಅಂತ. ಅದಕ್ಕೆ ನಮ್ಮ ಕಗ್ಗದ ಮಾತು ಎಷ್ಟು ಚಂದ ಮಾತು. ಪದ್ಯ ಏಳ್ನೂರ ಇಪ್ಪತ್ತೆಂಟು, ಸೆವೆನ್ ಟು ಏಟ್. ಇದು ನನಗೆ ಅತ್ಯಂತ ಒಳ್ಳೆಯ ಪದ್ಯಗಳಲ್ಲಿ ಹೆಚ್ಚು ಇಷ್ಟ ಆದಂಥ ಪದ್ಯ ಇದು. ನಗು ಮನದಿ ಲೋಗರ ವಿಕಾರಂಗಳನ್ನು ನೋಡಿ ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು, ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ ಬಾಳ್ ತೆರಳು ಮಂಕುತಿಮ್ಮ. ಎಷ್ಟು ತೂಕದ ಮಾತು, ಒಂದೊಂದು ಮಾತು. ನಗು ಮನದಿ ಲೋಗರ ವಿಕಾರಂಗಳನ್ನು ನೋಡಿ. ನಿನ್ ಜೊತೆ ಕೆಲಸ ಮಾಡೋರು ಎಷ್ಟೊಂದು ಜನ ಇದ್ದಾರಲ್ಲ, ಲೋಗರು ಬೇಕಾದಷ್ಟು ಜನ ಕೆಲಸ ಮಾಡುವಂಥ ಜನ ಇದ್ದಾರೆ. ಅವರ ಮನಸ್ಸಿನಲ್ಲಾದಂಥ ವಿಕಾರಗಳನ್ನ, ಕೆಲಸದಲ್ಲಿ ಆಗ್ತಿರುವಂಥ ವಿಕಾರಗಳನ್ನು ಕಂಡಾಗ ನಗು ಮನದಿ ಬಹಳ ಮುಖ್ಯ. ಅಲ್ಲಿ ಜೋರಾಗಿ ವಿಕಟಾಟಹಾಸ ಮಾಡಬೇಡ, ಅವ್ರು ತಪ್ಪು ಮಾಡಿದ್ರು ಅಂತ ಎತ್ತಿ ತೋರಿಸೋ ಹಾಗೆ. ನಾವು ಹೇಳ್ತಾರೆ ಕಣ್ಣಲ್ಲಿ ಬಂಚು ಬಟ್ಟೆ ಚುಚ್ಚಿ ಹೇಳೋದು ಅಂತ. ನೀವು ಮತ್ತೆ ತಪ್ಪು ಮಾಡಿದಿರಿ ನೋಡಿ ನೀವು ಅಂತ ಒತ್ತಿ ಹೇಳೋದಲ್ಲ. ನಗು ಮನದಿ, ಮತ್ತೊಬ್ಬರು ಲೋಕ ವಿಕಾರಗಳನ್ನು ನೋಡಿದಾಗ ಮನಸ್ಸಿನಲ್ಲಿ ನಗಬೇಕು, ಅಯ್ಯೋ ಪಾಪ ತಪ್ಪು ಮಾಡ್ತಿದಾರಲ್ಲಪ್ಪ ಇವರು ಅಂತ. ನಗು ಮನದಿ ಲೋಗರ ವಿಕಾರಂಗಳನ್ನು ನೋಡಿ ಬಿಗಿ ತುಟಿಯ, ಗಟ್ಟಿ ತುಟಿ ಬಿಗಿಬೇಕು. ಯಾವಾಗ? ದುಡಿ ಒಂದು ನೋವ ಪಡುವಂದು. ನೀನು ಕೆಲಸ ಮಾಡುವಾಗ ನೋವಾದಾಗ ಗಟ್ಟಿ ತುಟಿ ಕಚ್ಕೋಬೇಕು. ನಮ್ಮಲ್ಲಿ ಒಂದು ಚೂರು ತೊಂದರೆ ಆದ ಸಾಕು, ಜಗತ್ತಿಗೆಲ್ಲ ಹೇಳ್ಕೊಂಡ್ಬರ್ಬೇಕು ಅನ್ಸುತ್ತೆ.
ಹೇಳ್ಕೊಂಡು ಬರೋದವ್ರು ಸಮಾಧಾನ ಇಲ್ಲ. ಇನ್ನು ಕೆಲವರು ಇರ್ತಾರೆ ಕ್ರೈಯಿಂಗ್ ಬೇಬೀಸ್ ಅಂತ ಹೆಸರು ಅವಕ್ಕೆ. ಅವ್ರು ಬಂದ್ರು ಅಂದ್ರೆ ಏನೋ ಬಂತು ತಕರಾರು ಅಂತಾನೆ. ಅವ್ರು ಬಂದು ಊರಿನ ರಗಳೆ ನಿಮ್ಮ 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 ಮನೆ ಮುಂದೆ ಹಾಕಿ ಹೋದಾಗಲೇ ಸಮಾಧಾನ. ಅದು ಬೇಕಿಲ್ಲ. ಎಲ್ಲರಿಗೂ ಅವ್ರವ್ರ ರಗಳೆ ಇದ್ದೇ ಇದೆ, ಎಲ್ಲರಿಗೂ ಅವ್ರವ್ರ ಕಷ್ಟ ಇದ್ದೇ ಇದೆ. ಅದಕ್ಕೆ ಹೇಳ್ತಾರೆ ಬಿಗಿ ತುಟಿಯ ದುಡಿ ಒಂದು. ಕೆಲವು ಗುಡ್ಬೇಕಾದ್ರೆ ಬಂದು ಹೇಳ್ತಾರೆ, ಸಾಯಂಕಾಲ ಕೆಲಸ ಹೇಗಿತ್ತು ಇವತ್ತು, ಸಾಕಾಗಿ ಹೋಗ್ಬಿಟ್ಟಿದೆ ಕೆಲಸ, ವಿಪರೀತ ಕೆಲಸ ನನಗೆ. ತುಂಬ ಹೇಳ್ಕೋಬೇಕು, ನಾನು ಕಷ್ಟಪಡ್ತಿದ್ದೀನಿ ಕಷ್ಟಪಡ್ತಿದ್ದೀನಿ ಅಂತ. ಯಾರ ಮುಂದೆ ಹೇಳೋದು ಕಷ್ಟ? ಅದನ್ನ ನಿಮ್ ಕಷ್ಟ ಹೇಳ್ಕೊಂಡಾಗ ಒಂದ್ ದಿವಸ ಹೌದಾ ತುಂಬ ತೊಂದರೆ ಆಯ್ತಾ ಅಂತಾರೆ ಪಾಪ. ಎರಡನೇ ದಿವಸ ತಳ್ಕೋತಾರೆ. ಮೂರನೇ ಬಂತ ಬಂದಪ್ಪ ಮತ್ತಿವನು, ಅವನ ಹತ್ರ ಹೋಗೋದು ಬೇಡ, ಶುರು ಮಾಡ್ತಾನ ಅವನು. ಯಾರೂ ಕೇಳಲ್ಲ, ಯಾರಿಗೂ ಪುರ್ಸತ್ತಿಲ್ಲ ಕೇಳೋದಕ್ಕೆ. ಅದಕ್ಕೆ ಹೇಳ್ತಾರೆ ಬಿಗಿ ತುಟಿಯ ದುಡಿ ಒಂದು ನೋವ ಪಡುವಂದು. ಯಾವಾಗಲೂ ಸಂತೋಷ ವಿಷಯ ನಾಲ್ಕು ಜನಕ್ಕೆ ಹಂಚ್ಕೋಬೇಕಾದ್ರೆ ಸಂತೋಷ ಪಡ್ತಾರೆ ಜನ. ಆದ್ರೆ ನೋವ ಪಡುವಾಗ ದುಃಖ ಪಡುವಾಗ ಹೇಳ್ಕೊಳಕ್ ಹೋಗ್ಬೇಡ. ಬಿಗಿ ತುಟಿಯ ದುಡಿ ಒಂದು ನೋವ ಪಡುವಂದು. ಮುಂದಿನ ಸಾಲ ಅದ್ಭುತ ಅದು. ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ. ಕೆಳಗಡೆ ಹೋದ ತಾನೇ ತೊಂದರೆ ಇರೋದು, ಕೆಲಸ ಮಾಡಿದ್ದಾಗೆ ನೋವಾಗೋದು. ಯಾಕೆ ಕೆಲಸನೇ ಬೇಡ ಅಂತ ಹೇಳಿ ನಿರಾಕರಣೆ ಮಾಡಿ ದೂರ ಕೂತ್ಕೋಬೇಡ. ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ, ಬರೀ ಹೊಲಗ ಮೇಲ್ಮೇಲೆ ತಿರ್ಗಾಡೋದಲ್ಲ ಅದು. ವಿಶ್ವ ಜೀವನ ಅಂತ ಏನಿದೆಯೋ ಅದರ ಅಂತರಂಗಕ್ಕೆ ಸೇರ್ಕೋ, ಅದರ ಅವಿಭಾಜ್ಯ ಅಂಗ ಆಗು, ಅದರದೇ ಒಂದು ಅಂಗ ಆದಂಗೆ ದುಡಿ ನೀನು. ದುಡಿತದಿಂದ ನೋವಾಗ್ತದೆ, ತೊಂದರೆ ಆಗ್ತದೆ ಅಂತ ದೂರ ನಿಂತ್ಕೋಬೇಡ. ನಿನ್ ಕೆಲಸ ಏನು? ವಿಶ್ವ ಜೀವನದ ಜೀವಾಂತರಂಗದಲ್ಲಿ. ಕರೆ ಸಾಲು, ನಗು ನಗುತ್ತ ಬಾಳ್ ತೆರಳು ಮಂಕುತಿಮ್ಮ. ನಗನಗುತ್ತಾ ಬಾಳ್ಬೇಕು, ನಗನಗ್ತಾ ಬಾಳ್ಬೇಕು ಮತ್ತು ಹಾಗೆ ನಗನಗ್ತಾ ತೆರಳಬೇಕು. ಅದು ಕೇಳ್ಕೋಬೇಕು. ಅದು ನಾಲ್ಕು. ಈ ಸನ್ಯಾಸಿ ಆದವನು ಹೇಗಿರ್ತಾನೆ ಅಂದ್ರೆ ನಗು ಮನದಿ ಲೋಗರ ವಿಕಾರಂಗಳನ್ನು ನೋಡಿ, ಬೇರೆದ ತೊಂದರೆನ ನೋಡಿ ಸಂತೋಷ ಪಡೋನಲ್ಲ, ಪಾಪ ತೊಂದರೆ ಆಯ್ತಲ್ಲ, ಸರಿ ಮಾಡ್ತಾ ಇಲ್ಲ ಅವರು ಅಂತ ಮನಸ್ಸಿನಲ್ಲಿ ಅವ್ರಿಗೆ ನೋವಾಗದ ಹಾಗೆ ನಗ್ತಾನೆ. ಮನದಿ ನಗು ಮನದಿ ಲೋಗರ ವಿಕಾರಂಗಳನ್ನು ನೋಡಿ ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು. ಅಲ್ಲೇ ನಿಂತ್ಕೊಳ್ಳಂಗಿಲ್ಲ. ಪೊಗು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ್ತ ಬಾಳ್ ತೆರಳು ಮಂಕುತಿಮ್ಮ. ಎಷ್ಟೋ ಸಲ ನಾವು ನೋಡಿದ್ದೇವೆ, ಒಂದು ಹಂತದ ಸಾಧನೆ ಆದ ತಕ್ಷಣ ಕೆಲವರು ಏನ್ ಮಾಡ್ತಾರೆ, ಈ ಸಮಾಜ ಬೇಡ ಬೇಡ ನನಗೆ, ಎತ್ತರದಲ್ಲಿರೋಣ. ನಾನು ಹಿಂದ್ಕೊಂದ್ಸಲ ಹೇಳಿದ್ದೆ, ಎಷ್ಟೋ ಜನ ಹಿಮಾಲಯಕ್ಕೆ ಹೋಗ್ಬೇಕು ಸರ್, ಶಾಂತಿ ಪಡ್ಕೊಂಡ್ಬರ್ಬೇಕು, ಹಿಮಾಲಯಕ್ಕೆ ಹೋಗಿ ಶಾಂತಿ ಪಡ್ಕೋಬೇಕು, ಗವಿಗಳಲ್ಲಿ ಹೋಗಿ ಕೂತ್ಕೋಬೇಕು, ಗುಹೆಗಳಲ್ಲಿ ಅಂತಾರೆ. ನಾನು ಎಷ್ಟೋ ಜನ ತಮಾಷೆ ಮಾಡಿದ್ದು ಉಂಟು. ಅಲ್ಲಿ ಯಾಕೆ ಹೋಗ್ತೀರಿ ಹಿಮಾಲಯ ಶಾಂತಿಗೆ? ನೀವು ಹೋಗದೇನು ಹಿಮಾಲಯ ಶಾಂತವಾಗೇ ಇದೆ, ನೀವು ಹೋಗೇ ಡಿಸ್ಟರ್ಬ್ ಮಾಡೋದು ಅದನ್ನು. ಆ ಶಾಂತಿ ಹಿಮಾಲಯದ್ದು, ನಿಮಗದು ಮೆಜೆಸ್ಟಿಕ್ ಸರ್ಕಲಲ್ಲಿ ಬರಬೇಕು ಅಂದಾಗ ನನ್ನ ಶಾಂತಿ ಅದು ಅಲ್ವಾ? ಆ ಶಾಂತಿ ಕೆಲವರು ಏನ್ ಮಾಡ್ತಾರೆ, ಶಾಂತಿ ಮಾಡೋದಕ್ಕೆ ಜಗತ್ತಿನ ವ್ಯವಹಾರವೇ ಬೇಡ, ನಾನು ಬಿಟ್ಟು ಬೇರೆ ಬೇರೆ ಬಿಡ್ತೀನಿ ಅಂತ ಹೇಳಿ ವ್ಯವಹಾರವನ್ನು ನಿರಾಕರಣೆ ಮಾಡಕ್ಕೆ ಹೋಗ್ತಾರೆ. ಒಂದು ಚೂರು ಸಾಧನೆ ಆದ ತಕ್ಷಣ ನನಗೆ ವ್ಯವಹಾರ ಬೇಡ, ಲೋಕ ವ್ಯವಹಾರ ಬೇಡ ಅಂತ. ಅದಕ್ಕೆ ಒಂದು ನನಗೆ ಒಂದು ಇಂಡೋನೇಷ್ಯಾದ ಒಂದು ಸಣ್ಣ ಕಥೆ ನೆನಪಾಗತ್ತೆ, ಬಹಳ ಅದ್ಭುತವಾದ ಕಥೆ ಅದು.
ಒಬ್ಬ ರೈತ ಇದ್ದ, ಚೆನ್ನಾಗಿ ಜೀವನ ಮಾಡ್ಕೊಂಡಿದ್ದ, ಹೆಂಡತಿ ಮಕ್ಕಳು ಎಲ್ಲ ಚೆನ್ನಾಗಿದ್ರು. ಅವನಿಗೊಂದ್ಸಲ ಏನೋ ತಲೆಗೆ ಐಡಿಯಾ ಬಂತು. ಏನು ಬಂತು ವಿಚಾರ ಅಂದರೆ, ಈ ಪ್ರಾಣಿ ಪಕ್ಷಿಗಳು ಮಾತಾಡ್ತಾವಲ್ಲ, ಹೊಲಕ್ಕೆ ಹೋಗ್ತಾನೆ ಬೆಳಿಗ್ಗೆ, ಅಲ್ಲಿ ಗುಬ್ಬಿ ಚಿವು ಚಿವು ಅನ್ನತ್ತೆ, ಯಾವುದೋ ಒಂದು ಹಕ್ಕಿ ಕೂಗುತ್ತೆ, ನಾಯಿ ಬೊಗಳುತ್ತೆ, ಅದಕ್ಕೆ ಪ್ರತಿಫಲ ಇನ್ನೊಂದು ನಾಯಿ ಬೊಗಳುತ್ತೆ, ಎತ್ತು ಜೋರಾಗಿ ಅಂಬ ಅಂತ ಒದರುತ್ತೆ, ಏನೋ ಮಾತಾಡ್ತಿರ್ಬೇಕಲ್ಲ ಅವು, ಅದು ಅರ್ಥ ಆಗಿದ್ರೆ ಎಷ್ಟು ಚೆನ್ನಾಗಿತ್ತು ನನಗೆ ಅಂತ ಅನ್ನಿಸ್ತು. ಅದು ಕೇಳ್ಕೊಂಡು ಕೇಳ್ಕೊಂಡು ಅವ್ನು ಹುಚ್ಚೆ ಹಿಡ್ದಂಗಾಯ್ತು. ನನಗೆ ಪಕ್ಷಿ ಪಶು ಪಕ್ಷಿಗಳ ಮಾತುಗಳನ್ನು ತಿಳ್ಕೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಯಾರ್ಯಾರನ್ನೋ ಕೇಳ್ದ, ಯಾರೋ ಒಬ್ಬರು ಹೇಳಿದರು. ಸೊಲ್ಯೂಷನ್ ಕೊಡ್ಲಿಕ್ಕೆ ಬೇರೆ ಜನ ಇರ್ತಾರೆ, ಅಡ್ವೈಸರ್ಸ್ are plenty. ಅವರು ಹಿಮಾಲಯದಲ್ಲಿ ಒಬ್ಬರಿದ್ದಾರೆ ಗುರುಗಳು, ಅವರು ಪಶು ಪಕ್ಷಿಗಳ ಮಾತುಗಳನ್ನು ಕಲ್ತಿದ್ದಾರೆ, ನೀನು ಕಲಿಸ್ತಾರೆ ಹೋಗು ಅಂತ. ಇವನು ಹೋಗೇ ಬಿಟ್ಟ, ಮನೆ ಬಿಟ್ಟು ಹೋಗ್ಬಿಟ್ಟ. ಹತ್ತು ವರ್ಷ ಬರಲಿಲ್ಲ. ಮನೆ ಮಂದಿ ಬದುಕಿದ್ದಾನೋ ಇಲ್ಲೋ ಕೂಡ ಗೊತ್ತಿಲ್ಲ ಇವನಿಗೆ. ಹೋದ ಹತ್ತು ವರ್ಷ ಯಾರೋ ಗುರುಗಳು ಸಿಕ್ಕರು, ಪೂರ್ತಿ ಪಶು ಪಕ್ಷಿಗಳ ಮಾತನ್ನೆಲ್ಲ ಚೆನ್ನಾಗಿ ಕಲ್ಕೊಂಡ, ವಾಪಸ್ ಬಂದ ಊರಿಗೆ. ಇವನು ಬದುಕೇ ಇಲ್ಲ ಅನ್ಕೊಂಡಿದ್ರಲ್ಲ ಮನೆಯಲ್ಲಿ, ಸಂತೋಷ ಆಯ್ತು ಬಂದಿದ್ದಾನೆ ಅಂತ ಹೇಳಿ. ಆತನ ವ್ಯವಹಾರವೇ ಬೇರೆ ಆಗಿತ್ತು. ಆತ ಬಂದ ಮರುದಿವಸ ಒಂದು ಎಂಟು ದಿವಸ ಆರಾಮ್ ತಗೊಂಡ. ಆಮೇಲೆ ಗಂಡ ಹೆಂಡತಿ ಜೊತೆಗೆ ಹೊಲ ಹೊಲಕ್ಕೆ ಹೋಗ್ತಾ ಇದ್ದ. ಹೋಗ್ಬೇಕಾದ್ರೆ ಒಂದೊಂದು ದನ ಇತ್ತು, ಒಂದು ಕತ್ತೆ, ಎರಡೂ ತಗೊಂಡು ಹೋಗ್ತಿರ್ಬೇಕಾದ್ರೆ ಒಂದ್ಸಲ ದನ ಅಂತಂತೆ, ಏನ್ ನನ್ನ ಜನ್ಮಪ್ಪ ಸಾಕಾಗಿ ಹೋಗ್ಬಿಟ್ಟಿದೆ, ನನ್ನ ಹೆಗಲಿಗೆಲ್ಲ ಹುಣ್ಣಾಗ್ಬಿಟ್ಟಿದೆ, ಆ ನೇಗಿಲು ಹಾಕ್ತಾನೆ, ಎಳಿತಾನೆ ಎಳಿತಾನೆ, ಹುಣ್ಣಾಗಿದೆ, ಯಾರ ಮುಂದೆ ಹೇಳಿ, ಅವನಿಗೇನು ಕರುಣೆ ಇದ್ದಂಗಿಲ್ಲ, ಒದ್ದಾಡಿ ಸಾಕಾಗಿ ಹೋಗಿದೆ, ಏನಾದರೂ ಹಾದಿದ್ರೆ ತೋರ್ಸಪ್ಪ ಗೆಳೆಯ, ನೀನು ನೀನು ಪುಣ್ಯವಂತ, ನೀನು ನನ್ನಂಗೆ ಇದ್ದೀಯ, ನೋಡೋದಕ್ಕೆ ಸ್ವಲ್ಪ ಕುಳುಗಿದ್ದೀಯಾ, ನೀನು ಕೊರಳಿಗೆ ಹಾಕಲ್ಲ ನೇಗಿಲವನು, ನನ್ನ ಕೊರಳಿಗೆ ಹಾಕ್ತಾನೆ, ಒಂದೇನಾದ್ರೂ ಸೊಲ್ಯೂಷನ್ ಕೊಡಪ್ಪ, ಸಹಾಯ ಮಾಡುವುದಂತೆ. ಆ ಕತ್ತೆ ಹೇಳ್ತಂತೆ, ನೀನು ದಡ್ಡ ಇದ್ದೀ, ಬಹಳ ಪ್ರಾಮಾಣಿಕರಾದ್ರೆ ಹಿಂಗೆ ಆಗೋದು, ನಾನು ಹೆಂಗೆ ಪಾರಾಗಿದ್ದೀನಿ ನೋಡು, ಅವನು ಕೊರಳಿ ನೇಗಿಲು ಹಾಕಿದ ತಕ್ಷಣ ಹಿಂಗೆ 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 ಹೋಗ್ತೀನಿ ನಾನು, ಅವನಂತಾನೆ ಸರಿಯಾಗಿ ಬರೋಲ್ಲ ಇದಕ್ಕೆ ಅಂತ ನಿನಗೆ ಹಾಕ್ತಾನೆ, ನೀನು ಸೀದಾ ಹೋಗ್ತೀಯ. ಒಂದು ಕೆಲಸ ಮಾಡು, ಇವತ್ತು ಮನೆಗೆ ಹೋಗು, ನೀನು ಕಾಳಜಿ ಮಾಡ್ತಾ ಇಲ್ಲಲ್ಲ ಅವನು, ಮನೆಗೆ ಹೋಗ್ಬಿಟ್ಟು ಟಕ್ ಅಂತ ಕಾಲು ಚಾಚಿ ಬಿದ್ಕೊಂಡ್ಬಿಡು, ಒದ್ದಾಡೋಕೆ ಶುರು ಮಾಡ್ಬಿಡು, ಅವನ ಹಸುಗೇನು ಆಯ್ತು ಎತ್ತಿಗೆ, ನೀನು ಬಿಟ್ಟರೆ ಗತಿ ಇಲ್ಲ ಅವನಿಗೆ, ನೀನು ಎಷ್ಟು ಮುಖ್ಯ ಅಂತ ಅವನಿಗೆ ಗೊತ್ತಿದೆ, ನಿನಗೆ ಗೊತ್ತಾಗಿಲ್ಲ. ಇವತ್ತು ಕಾಲು ಚಾಚಿ ಬಿದ್ಕೊಂಡ್ಬಿಡು, ಅವನು ಓಡಿ ಬರ್ತಾನೆ, ಹಸಿರು ಹುಲ್ ತೊಗೊಂಡ್ಬರ್ತಾನೆ, ವೈದ್ಯರು ಕರ್ಕೊಂಡ್ಬರ್ತಾನೆ, ಹುಣ್ಣಿಗೆ ಔಷಧಿ ಹಚ್ತಾನೆ, ಐದಾರು ದಿವಸ ಆರಾಮಾಗಿರು, ನಿನಗೆ ಯಾವಾಗ ಯಾವಾಗ ಆರಾಮ್ ಇರ್ಬೇಕು ಅನ್ಸುತ್ತೋ ಹಿಂಗೆ ಕಾಲು ಚಾಚಿ ಬಿದ್ಬಿಡು ಅಂತ ಹೇಳ್ದ. ಸರಿ ಹಾಗೆ ಮಾಡ್ತೀನಿ ಅಂತ ಎತ್ತು. ಆದ್ರೆ ಇವನಿಗೆ ಭಾಷೆ ಬರುತ್ತೆ ಅಂತ ಗೊತ್ತಿಲ್ಲಲ್ಲ, ಇವನು ಕೇಳಿಸ್ಕೊಂಬಿಟ್ಟ ಅದನ್ನ, ಓಹೋ ಹಿಂಗಿದ್ಯಾ ಪ್ಲಾನು ಅಂದ. ಮನೆಗೆ ಬಂದ ತಕ್ಷಣ ಅದು ಹಸು ದನ ಪ್ಲಾನ್ ಮಾಡಿತ್ತಲ್ಲ, ಆ ಕಾಲು ಚಾಚಿ ಬಿದ್ಕೊಂಡು ಒದ್ದಾಡೋಕೆ ಶುರು ಮಾಡ್ತು. ಹೆಂಡತಿ ಗಾಬರಿ, ಅದು ವೈದ್ಯರು ಕರ್ಕೊಂಬನ್ನಿ, ಔಷಧಿ ಹಾಕಿ ಏನೋ ಆಗಿದೆ, ಅದೊಂದೇ ಎತ್ತು ನಮಗೆ, ಅದಿಲ್ಲದೆ ಹೋದ್ರೆ ಒಕ್ಕಲ್ತನ ಮಾಡೋದು ಹೇಗೆ ಅಂತ ಎಲ್ಲ ಕೂಗಾಡ್ತಾ ಇದ್ಲು. ನೀ ಏನ್ ಚಿಂತೆ ಮಾಡಬೇಡ ಅಂದ.
ಆ ದನದ ಹತ್ರ ಹೋದ, ಅದು ಕೇಳಿಸೋ ಹಾಗೆ ಅದರ ಭಾಷೆಯಲ್ಲಿ ಮಾತಾಡಿದ. ಇದು ಬಿದ್ಕೊಂಡು ಒದ್ದಾಡ್ತಾ ಇದೆ, ಇನ್ನು ಅರ್ಧ ಗಂಟೆಗೆ ಸರಿ ಆಗದೆ ಹೋದರೆ ಕಸಾಯ ಖಾನೆ ಕಳಿಸ್ಬಿಡ್ತೀನಿ ಇದನ್ನು. ಏನಂತ ತಿಳ್ಕೊಂಡಿದೆ ಇದು, ಇಂಥ ಒದ್ದಾಡೋ ಎತ್ತಿಟ್ಕೊಂಡು ಏನು ಮಾಡಲಿ ನಾನು, ಅರ್ಧ ಗಂಟೆ ಗೆದ್ದು ಸರಿಯಾಗಿ ನಡೀದೆ ಹೋದ್ರೆ ಕಸಾಯ ಖಾನೆ ಕಳಿಸ್ಬಿಡ್ತೀನಿ ಇದನ್ನ ಅಂತ. ಅದು ಗಾಬರಿ ಆಗ್ಬಿಡ್ತಿತ್ತು. ಅಯ್ಯೋ ಕರ್ಮ, ಕಸಾಯ ಖಾನೆ ಹೋಗೋದಕ್ಕಿಂತ ಇಲ್ಲಿ ಕೆಲಸ ಮಾಡೋದು ವಾಸಿ, ಪ್ರಾಣ ಆದ್ರೂ ಉಳಿತದೆ ಅಂತ ಎದ್ದು ಕೂತ್ಕೊಂಡ್ಬಿಡ್ತು. ಅವನು ನಕ್ಕ, ಹೆಂಗೆ ಸಿಕ್ತು ನೋಡಿ ಸರಿಯಾಗಿ ಅಂತಂದ. ಇದು ಏನು ಅಭ್ಯಾಸ ಆಯಿತು ಅಂದ್ರೆ ಅವನಿಗೆ ಮನುಷ್ಯರ ಮಾತೇ ಕಿವಿ ಬೀಳಲ್ಲ ಅವನಿಗೀಗ. ಮನೆಯಲ್ಲಿ ಹಲ್ಲಿ ಚಿಪ್ ಚಿಪ್ ಅಂತಷ್ಟು ಆ ಕಡೆ ನೋಡೋನು, ವಿಚಾರ ಮಾಡೋನು, ಭಾರಿ ಗಂಭೀರ ಆಗಿರ್ತಿದ್ದ. ಒಂದ್ಸಲ ನಗ್ತಾ ಇದ್ದ. ಹೆಂಡತಿಗೆ ಯಾಕೆ ನಗ್ತೀರಿ ಅಂತ ಕೇಳಿದ್ಲು. ನಿನಗೆ ಅರ್ಥ ಆಗಲ್ಲ ಅಂದ. ಪ್ರತಿಯೊಂದ್ಸಲ ಹೀಗಾಗೋಕೆ ಶುರು ಆದಾಗ ಹೆಂಡತಿ ಮಕ್ಕಳಿಗೆ ವಿಚಿತ್ರ ಅಂತ ಹುಚ್ಚಿಡಿದಿದೆ ಅವನಿಗೆ ಅನ್ಸ್ಬಿಡ್ತು. ಯಾರ ಹತ್ರ ಮಾತಾಡಲ್ಲ ಅವನಂದ, ನಿಮಗೆ ಅರ್ಥ ಆಗಲ್ಲ, ನನ್ನ ವಿಷಯನೇ ಬೇರೆ ಇದೆ ಅನ್ನೋದು, ಆ ಮಾತು ಕೇಳೋದು, ಆ ಗುಬ್ಬಿಗಳ ಮಾತು ಕೇಳೋದು. ಹೆಂಡತಿ ಮನೆ ಬಿಟ್ಟು ಹೋಗ್ಬಿಟ್ಲು ಮಕ್ಕಳನ್ನ ಕರ್ಕೊಂಡು, ಇವನ ಜೊತೆಗೆ ಪ್ರಯೋಜನ ಇಲ್ಲ ಅಂತ ಹೇಳಿ. ಯಾರು ಇವನ ಹತ್ರ ಮಾತಾಡ್ತಾ ಇಲ್ಲ. ಒಂದು ಸ್ವಲ್ಪ ದಿವಸ ಆದ್ಮೇಲೆ ಗೊತ್ತಾಯ್ತು, ನಾನು ಏಕಾಂಗಿ ಆಗ್ಬಿಟ್ಟಿದ್ದೀನಿ, ಹೊರಗೆ ಬಂದಿದ್ದೀನಿ ಅಂತ. ಆ ಊರಲ್ಲಿ ಆಂಜನೇಯ ದೇವ ದೇವಸ್ಥಾನದಲ್ಲಿ ಪೂಜಾರಿ ಒಬ್ಬರಿದ್ರು, ಬುದ್ಧಿವಂತ ಊರಲ್ಲಿ ಅಂತ ಹೆಸರು. ಆತನ ಹೋಗಿ ಹೇಳ್ಕೊಂಡಂತೆ, ನನಗೆ ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರೂ ನಾನು ಮಾತಾಡಿಸ್ತಾ ಇಲ್ಲ, ನಾನು ಹೊರಗೆ ಬಂದಿದ್ದೀನಿ, ಆದ್ರೆ ಈ ಮೂರ್ಖರಿಗೆ ನಾನು ಏನು ಸಾಧನೆ ಮಾಡಿದ್ದೀನಿ ಅಂತ ಗೊತ್ತಿಲ್ಲ, ಏನು ಸಾಧನೆ ಮಾಡಿದ್ದೀನಿ ಗೊತ್ತಿಲ್ಲ, ಅದಕ್ಕೆ ಹೀಗೆ ನಾನು ಏನು ಸಾಧನೆ ಮಾಡಿದ್ಯಪ್ಪ ನೀನು, ನಾನು ಬಹಳ ಕೇಳಿದ್ದೀನಿ, ವಿಚಿತ್ರ ಆಗ್ಬಿಟ್ಟಿದ್ದೀನಿ ನೀನು ಅಂತ, ಏನು ಸಾಧನೆ ಮಾಡಿದ್ಯಾ? ನಿಮ್ಗೊಬ್ಬರಿಗೆ ಹೇಳ್ತೀನಿ, ನಾನು ಹತ್ತು ವರ್ಷ ಹಿಮಾಲಯದಲ್ಲಿದ್ದೆ, ಗುರುಗಳ ಕಡೆಯಿಂದ ಪಶು ಪಕ್ಷಿಗಳ ಮಾತನ್ನು ಕೇಳ್ಕೊಂಡ್ ಬಂದಿದ್ದೀನಿ, ಕಲ್ಕೊಂಡು ಬಂದಿದ್ದೀನಿ. ಈಗ ಯಾವುದೇ ಪಶು ಪಕ್ಷಿ ಮಾತಾಡೋದು ಅರ್ಥ ಆಗತ್ತೆ ನನಗೆ, ಅದನ್ನು ಕೇಳಬೇಕು ಅಂತ ಆಸೆ ಆಗಿದೆ. ಇವ್ರು ನೋಡಿ ಅರ್ಥ ಆಗಲ್ಲ ಅಂತ. ಆತ ಹೇಳಿದ್ನಂತೆ, ಮಹಾರಾಯ, ಪಶು ಪಕ್ಷಿ ಮಾತು ಕೇಳೋಕೆ ಹತ್ತು ವರ್ಷ ಕಳೆದಿದೀಯಾ, ಹೆಂಡತಿ ಮಾತು ಕೇಳೋದಕ್ಕೊಂದು ಐದು ನಿಮಿಷ ಇಲ್ವಾ ನಿನಗೆ? ನೀನು ಸಮಾಜದಲ್ಲಿ ಬದುಕಿರೋರು ನೋಡಿ, ಅವ್ರ ಮಾತು ಕೇಳ್ಕೋ, ಅದನ್ನೇನ್ ಮಾಡ್ತೇವೆ ವಿಶೇಷ ಸಾಧನೆ ಅದನ್ನ ಅಂತ ಹೇಳಿ ಹೇಳಿದ್ನಂತೆ. ಮುಖ್ಯವಾಗಿ ಬದುಕಬೇಕಾದದ್ದು ಇಲ್ಲಿ ನೀನು ಮನುಷ್ಯರ ಜೊತೆಗೆ ಬದುಕಬೇಕು. ನೀನು ಮಾನವೀಯ ಸಂಬಂಧಗಳು ಗಟ್ಟಿ ಆದಾಗ ಆಮೇಲೆ ಪಶು ಪಕ್ಷಿ ವಿಚಾರ ಮಾಡ್ಕೋ. ಮೊದಲು ಮನುಷ್ಯ ಸಂಬಂಧಗಳೇ ಆಸಕ್ತ ಆಗದೆ ನಿಂದೆಲ್ಲಾನು ಬಿಟ್ಟು ಹೋಗ್ತಿದ್ದಾರೆ, ಅದು ಬಿಟ್ಟು ಹೋಗ್ಬೇಡ, ಅದು ದೊಡ್ಡ ಸಾಧನೆ ಅಲ್ಲ. ನೀನು ಪಶುವಾಗಿದ್ರೆ ಮಾತು ಬೇರೆ ಇತ್ತು, ಚೆನ್ನಾಗಿ ಕಲ್ಕೊಂಡಿದ್ಯಾ. ಮನುಷ್ಯನಾಗಿ ಮನುಷ್ಯರ ಭಾಷೆ ಕಲಿದೇನೆ ಅಲ್ಲಿ ಹೋಗಿದ್ಯಾ, ಅದಕ್ಕೆ ಮನುಷ್ಯ ಸಂಬಂಧಗಳು ಅಶಕ್ತವಾಗ್ತಾ ಇದೆ ಅಂತ ಆತ ಹೇಳಿದಂತೆ. ಹೌದು, ತಪ್ಪು ಮಾಡಿದ್ದು ಅದು ಉಂಟು, ನಾನು ನನಗೆ ಬೇಕಾದವ್ರ ಜೊತೆಗೆ ಬದುಕಿ ಅವ್ರಿಗಿರುವಂತಹ ತೊಂದರೆಗಳನ್ನು ನಿವಾರಿಸೋ ನನ್ನ ಭಾಷೆ ಪ್ರಯೋಜನ ಆಗಿದ್ರೆ ಒಳ್ಳೇದಾಗ್ತಿತ್ತು ಅಂತ ಹೇಳಿ ಅದಕ್ಕೆ ಹೇಳ್ತಾರೆ. ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನನ್ನ ಜೊತೆಗೆ ಯಾರ್ಯಾರಿದ್ದಾರೋ ಅವ್ರ ಜೊತೆಗೆ ಸೇರ್ಕೋಬೇಕು. ನೀವೇನೇ ಸಾಧನೆ ಮಾಡಿದ್ರು ಕೂಡ ಕೊನೆಗೆ ಬದುಕಬೇಕಾದದ್ದು ಈ ವಿಶ್ವದಲ್ಲಿ ಅಂತ ಅನ್ನೋ ಮಾತು. ಅದರಿಂದ ಸನ್ಯಾಸಿ ಜಗತ್ತನ್ನು ಬಿಟ್ಟು ಹೋಗೋದಿಲ್ಲ, ಜಗತ್ತಿನಲ್ಲೇ ಇರ್ತಾನೆ, ಪ್ರತಿಯೊಂದು ಕೆಲಸದಲ್ಲೂ ಭಾಗಿಯಾಗ್ತಾನೆ, ಅದ್ರ ಅಂಟುಕೊಂಡಿರೋದಿಲ್ಲ ಅಂತ.